ಹಾಯ್, ಹಲೋ, ನಮಸ್ತೆ ಗೆಳೆಯರೇ, Welcome to Enlightening Me. ನಾನು ನಿಮ್ಮ ಕೃಷ್ಣ. ಫ್ರೆಂಡ್ಸ್, ಇವತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಕೆಲವರು ಹೇಳ್ತಾರೆ, AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಭಾರತಿಗೆ ಹೊಸದೇನೂ ಅಲ್ವಂತೆ, ಇದು ನಮ್ಮ ಪುರಾತನ ಗ್ರಂಥಗಳಲ್ಲಿಯೂ ಕೂಡ ಉಲ್ಲೇಖವಾಗಿದೆ ಅಂತ. ಇದು ಎಷ್ಟು ಸತ್ಯ ಮತ್ತು ಇದರ ಮಾಹಿತಿಗಳು ನಮ್ಮ ಪುರಾತನ ಗ್ರಂಥಗಳಲ್ಲಿ ಏನೇನಿದೆ, ಬನ್ನಿ ತಿಳಿಯೋಣ. A I today is new for the modern world, but not completely new for India ಅಂತಾರೆ. ಅಂದರೆ ನಮ್ಮ ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ಮಹಾಭಾರತದಲ್ಲಿ mechanical devices, flying machines, logic systems, robots ಹಾಗೂ ಆರ್ಟಿಫಿಷಿಯಲ್ ಬೀಯಿಂಗ್ಸ್ಗಳ ಉಲ್ಲೇಖಗಳಿವೆ. ಈ ವಿಷಯಗಳಲ್ಲೆಲ್ಲ ಕಂಬೈನ್ ಆಗಿ ನೋಡಿದರೆ ಪ್ರಾಚೀನ ಭಾರತವು ಆಧುನಿಕ ಎ ಐಗೆ ಹೋಲುವ ಕೆಲವು ವಿಚಾರಗಳನ್ನು ಕಲ್ಪಿಸಿಕೊಂಡಿರಬಹುದು ಅಂತ ಅನಿಸುತ್ತೆ. ಬನ್ನಿ, ಈಗಿನ ಎ ಐಗೆ ಹೋಲುವ ಪ್ರಾಚೀನ ಭಾರತೀಯ ಉಲ್ಲೇಖಗಳನ್ನು ನೋಡೋಣ. ಮೊದಲನೆಯದಾಗಿ ಯಂತ್ರ. ಭಾಸನ ಎಂಬ ನಾಟಕಕಾರನು ತನ್ನ ಪ್ರತಿಮಾ ನಾಟಕ ಎಂಬ ನಾಟಕದಲ್ಲಿ ಮೂವಿಂಗ್ ಸ್ಟ್ಯಾಚ್ಯೂಸ್, ಮೆಕ್ಯಾನಿಕಲ್ ಡಾಲ್ಸ್ಗಳ ಉಲ್ಲೇಖ ಮಾಡಿದ್ದಾನೆ. ಭಾಸನ ಭಾರತೀಯ ಸಂಸ್ಕೃತ ನಾಟಕಗಳ ಪೈಕಿ ಅತಿ ಹಳೆಯ ಮತ್ತು ಪ್ರಮುಖ ನಾಟಕಕಾರನಾಗಿದ್ದಾನೆ. ಕ್ರಿಸ್ತಶಕ ಪೂರ್ವ ಮೂರನೇ ಶತಮಾನದವರು ಎಂದು ಹಲವರು ನಂಬುತ್ತಾರೆ. ಆದರೆ ನಿಖರವಾದ ಕಾಲ ಇವರದು ನಿರ್ಧಾರವಾಗಿಲ್ಲ. ಕೆಲವೊಮ್ಮೆ ಅವರ ಕಾಲವನ್ನು ಕೌಟಿಲ್ಯನ ಕಾಲಕ್ಕೂ ಹತ್ತಿರ ಎಂದು ಪರಿಗಣಿಸಲಾಗುತ್ತದೆ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಕೊಡುತ್ತೇನೆ. ಇನ್ನು ಭಾಗವತ ಪುರಾಣದಲ್ಲಿಯೂ ಕೂಡ ದೇವತೆಗಳಿಗೆ ಸಹಾಯ ಮಾಡಲು ಯಂತ್ರದಿಂದ ನಿರ್ಮಿಸಲಾದ ಮಾನವನಂತಿರುವ ರೂಪಗಳ ಬಗ್ಗೆ ಉಲ್ಲೇಖಗಳಿವೆ. ಇಂದು ಮಾಡರ್ನ್ ವರ್ಲ್ಡಲ್ಲಿ robotic beings or mechanical humanoid ಅಂತ ನಾವು ಹೇಳಬಹುದು. ಇನ್ನು ಭಾಗವತ ಪುರಾಣದಲ್ಲಿ ವಿಶೇಷವಾಗಿ ಬ್ರಹ್ಮಾಂಡದ ರಚನೆ, ದೇವತೆಗಳ ಸಹಕಾರ ವ್ಯವಸ್ಥೆ ಮತ್ತು ಕೆಲವೆಡೆ ಯಂತ್ರನಂತಹ ತಂತ್ರಜ್ಞಾನಾತ್ಮಕ ಕಲ್ಪನೆಗಳು ಬರುತ್ತವೆ. ಉದಾಹರಣೆಗೆ, ದೇವರುಗಳು ತಮ್ಮ ಕಾರ್ಯನಿರ್ವಹಣೆಗೆ ಕೆಲವು ಯಂತ್ರಮಾನವ ಸೃಷ್ಟಿಗಳನ್ನು ಉಪಯೋಗಿಸಿದರು ಎಂದು ಹೇಳಲಾಗುತ್ತದೆ. ಇವುಗಳನ್ನು ಕಲಾಕೌಶಲದಿಂದ ಸೃಷ್ಟಿಸಿದ್ದರು ಎಂದು ತಿಳಿಯುತ್ತದೆ. ಅಂದರೆ ಈಗಿನ ಟೆಕ್ನಿಷಿಯನ್ಸ್ ಎಂಬ ರೀತಿಯಲ್ಲಿದೆ. ವಿಶ್ವಕರ್ಮನು ಅಥವಾ ಮಾಯಾಸುರನು ಈ ರೀತಿಯ ಯಂತ್ರ ಪುರುಷರು ಅಥವಾ ಜಡಜೀವಿಗಳನ್ನು ತಯಾರಿಸಿದ್ದರೆಂಬ ಉಲ್ಲೇಖಗಳಿವೆ. ಇನ್ನು ಫ್ಲೈಯಿಂಗ್ ವೆಹಿಕಲ್ಸ್ ತಗೊಳ್ಳಿ. ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಪುಷ್ಪಕ ವಿಮಾನಗಳ ಉಲ್ಲೇಖಗಳಿವೆ. ಪುಷ್ಪಕ ವಿಮಾನವೆಂಬುದು ಭಾರತೀಯ ಪುರಾಣಗಳಲ್ಲಿ, ವಿಶೇಷವಾಗಿ ರಾಮಾಯಣದಲ್ಲಿ ಬರುವ ಅತ್ಯಂತ ಪ್ರಸಿದ್ಧ ಆಕಾಶವಾಹನ, ಅಥವಾ ಇದನ್ನು ಸ್ಕೈ ಫ್ಲೋಟಿಂಗ್ ಫ್ಲೈಯಿಂಗ್ ವೆಹಿಕಲ್ ಅಂತ ಕರೀತಾರೆ. ಇದನ್ನು ಕೆಲವರು ಭಾರತದ ಪುರಾತನ ವಿಮಾನ ತಂತ್ರಜ್ಞಾನದ ಪ್ರತೀಕವಾಗಿಯೂ ಕೂಡ ನೋಡುತ್ತಾರೆ. ಇನ್ನು ವಿಶೇಷವಾಗಿ ವಿಷ್ಣು ಪುರಾಣ ಆಗಲಿ, ಮಹಾಭಾರತ, ರಾಮಾಯಣ ಆಗಲಿ ಇತ್ಯಾದಿಗಳಲ್ಲಿ ಹಲವಾರು air based devices, flying chariots ಅಂದರೆ ಹಾರುವ ರಥಗಳು ಮತ್ತು ಗೈಡೆಡ್ ವೆಪನ್ಸ್ಗಳು ಅಂದರೆ ದಿವ್ಯಾಸ್ತ್ರಗಳ ಉಲ್ಲೇಖಗಳಿವೆ. ಇದನ್ನು ಪೌರಾಣಿಕ ಕಥೆಗಳಂತೆ ಬಿಂಬಿಸಿದರೂ ಕೆಲವರು ತಂತ್ರಜ್ಞಾನಾತ್ಮಕ ರೂಪದಲ್ಲಿ ನೋಡುತ್ತಾರೆ.
ಇನ್ನು ಲಾಜಿಕ್ ಸಿಸ್ಟಮ್ ತಗೊಳ್ಳಿ. ಕ್ರಿಸ್ತಶಕ ಪೂರ್ವ ಆರನೇ ಶತಮಾನಕ್ಕಿಂತ ಮುಂಚೆಯೇ ಗೌತಮ ಮಹರ್ಷಿಯು ತಮ್ಮ ನ್ಯಾಯಸೂತ್ರದಲ್ಲಿ ಇದನ್ನು ಸಂಪೂರ್ಣವಾಗಿ ವಿವರಿಸಿದ್ದಾರೆ. ತರ್ಕ, ಅನ್ವಯ, ವ್ಯತ್ಯಯ, ಪ್ರಮಾಣ, ವಾದ, ಯುಕ್ತಿ, ಪರಿಭಾಷೆ, ವಸ್ತುಗಳ ಶುದ್ಧವಾದ ಜ್ಞಾನವನ್ನು ತರ್ಕ ಮೂಲಕ ಸಾಧಿಸುವ ಪ್ರಕ್ರಿಯೆ ಇವೆಲ್ಲವುಗಳನ್ನು ಒಳಗೊಂಡಿದೆ. ಅದೇ ಇಂದಿನ ಲಾಜಿಕ್, ಎಪಿಸ್ಟಮಾಲಜಿ, ಡಿಬೇಟ್ ಟೆಕ್ನಿಕ್ಸ್ ಇವೆಲ್ಲವನ್ನು ಇದು ಆಧಾರವಾಗಿ ಹೊಂದಿದೆ. ಗೌತಮ ಮಹರ್ಷಿಯ ನ್ಯಾಯಸೂತ್ರಗಳು ಎಂಬುವವು ಭಾರತೀಯ ತಾತ್ವಿಕ ಪರಂಪರೆಯಲ್ಲಿನ ತರ್ಕಶಾಸ್ತ್ರದ ಮೂಲ ಗ್ರಂಥ. ಈ ಗ್ರಂಥವು ಲಾಜಿಕ್ ಅಂದರೆ ಯುಕ್ತಿ, ರೀಸನಿಂಗ್ ಅಂದರೆ ತಾರ್ಕಿಕತೆ, ಡಿಬೇಟ್ ಅಂದರೆ ವಾದ, ಇನ್ಫೆರೆನ್ಸ್ ಅಂದರೆ ಅನುಮಾನ ಇತ್ಯಾದಿಗಳ ಪ್ರಬಂಧವಾಗಿದೆ. ಕೆಲವು ಪದಾರ್ಥ, ಪ್ರಮೇಯ, ತರ್ಕ, ಪ್ರಮಾಣ ಇವೆಲ್ಲವುಗಳಿಗೆ ಹೋಲಿಕೆಯಾಗಿದೆ. ಅದೇ ಇಂದಿನ ಮಾಡರ್ನ್ ಲಾಜಿಕ್ ಬೇಸ್ಡ್ ಅಲ್ಗಾರಿಸಮ್ಗೆ ಹೋಲಿಕೆ. ಇವನ್ನು A I logic foundation ಅಂತ ಸಿಂಬಾಲಿಕಲಿ ರಿಲೇಟ್ ಮಾಡಬಹುದು. ಇನ್ನು ಆರ್ಟಿಫಿಷಿಯಲ್ ಬೀಯಿಂಗ್ಸ್ ಅಥವಾ ರೋಬೋಟ್ಸ್ಗಳ ಬಗ್ಗೆ ನಮ್ಮ ಪುರಾಣ ಗ್ರಂಥಗಳಲ್ಲಿರುವ ಉಲ್ಲೇಖಗಳನ್ನು ನೋಡುವುದಾದರೆ ಅದರಲ್ಲಿ ಮೊದಲಿಗೆ ಬರುವುದು ಜೈನ ಪುರಾಣಗಳು. ಜೈನ ಪುರಾಣಗಳಲ್ಲಿ ಕೆಲ ರಾಜರು ತಮ್ಮ ರಾಜ್ಯಸಭೆಗಳಲ್ಲಿ ಆಡಂಬರ ಪ್ರದರ್ಶನಕ್ಕಾಗಿ ಚಲಿಸುವ ಗೊಂಬೆಗಳನ್ನೇ ತಯಾರಿಸುತ್ತಿದ್ದರೆಂಬ ಉಲ್ಲೇಖಗಳಿವೆ. ಕೆಲ ಪ್ರಾಚೀನ ಜೈನ ಪುರಾಣಗಳಾದ ಕಥಾಸರಿತ್ಸಾಗರ, ಭಕ್ತಾಮರ ಕಾವ್ಯ, ನರಸಿಂಹ ಚರಿತೆ, ಪೈಂಗಲ ಸೂತ್ರ ಮುಂತಾದ ಗ್ರಂಥಗಳಲ್ಲಿ ಈ ಉಲ್ಲೇಖಗಳು ಕಾಣಸಿಗುತ್ತವೆ. ಇನ್ನು ಲೋಕಪಣತ್ತಿ ಎಂಬ ಬೌದ್ಧ ಗ್ರಂಥವು ಪುರಾತನ ಭಾರತೀಯ ವಿಜ್ಞಾನ ಕಲ್ಪನೆಗಳು, ವಿಶೇಷವಾಗಿ ಯಂತ್ರ ಪುರುಷರ ಕುರಿತು ಬಹು ಮಹತ್ವವಾದ ವಿವರಗಳನ್ನು ನೀಡುತ್ತದೆ. ಇದು ಬೌದ್ಧ ಸಾಹಿತ್ಯದಲ್ಲಿ ಆಟೋಮೇಷನ್, ರೋಬೋಟಿಕ್ಸ್, ಸರ್ವಿಲೆನ್ಸ್ ಮತ್ತು ಆನ್ಸೆಂಟ್ ಟೆಕ್ನಾಲಜಿ ಬಗ್ಗೆ ಹೇಳಿರುವ ಅತ್ಯಂತ ವಿಶೇಷ ಗ್ರಂಥಗಳಲ್ಲಿ ಒಂದಾಗಿದೆ. ಇನ್ನು ಲೋಕಪನ್ನತಿಯಲ್ಲಿ ವಿಶ್ವಕರ್ಮನ ಅಥವಾ ಕೆಲವು ಮಾಯಾಸುರನ ಶಿಷ್ಯರಿಂದ ನಿರ್ಮಿಸಲಾದ ಯಂತ್ರ ಪುರುಷರನ್ನು ಸ್ಪೈಯಿಂಗ್, ಸೈನಿಕ ಕಾರ್ಯಗಳು ಅಥವಾ ಗೃಹ ರಕ್ಷಣಾ ಕಾರ್ಯಗಳಿಗೆ ಉಪಯೋಗಿಸಲಾಗುತ್ತಿತ್ತು ಅಂತ ಹೇಳಲಾಗುತ್ತದೆ. ಉಲ್ಲೇಖಿತ ಕಥಾ ಸಾರಾಂಶದ ಪ್ರಕಾರ ರಾಜ ಅಜಾತಶತ್ರು ಬುದ್ಧರ ಕಾಲದ ಶಕ್ತಿಶಾಲಿ ರಾಜ. ತನ್ನ ರಾಜಧಾನಿಯ ರಕ್ಷಣೆಗೆ ಮತ್ತು ಶತ್ರು ರಾಜ್ಯಗಳಲ್ಲಿ ಜಾಸೂಸಿ ಮಾಡಲು ಯಂತ್ರ ಪುರುಷಗಳನ್ನು ಉಪಯೋಗಿಸುತ್ತಿದ್ದ. ಈ ಯಂತ್ರ ಪುರುಷರು ಮನುಷ್ಯರಂತೆ ಕಾಣಿಸುತ್ತಿದ್ದರು, ಆಜ್ಞೆಯಂತೆ ಚಲಿಸುತ್ತಿದ್ದರು, ಶತ್ರು ಸಂಚುಗಳನ್ನು ಗಮನಿಸಿ ವರದಿ ಮಾಡುತ್ತಿದ್ದರು, ಕೆಲವೊಮ್ಮೆ ಶಸ್ತ್ರಾಸ್ತ್ರ ಸಹಿತ ಕಾರ್ಯನಿರ್ವಹಿಸುತ್ತಿದ್ದರು. ಇವುಗಳನ್ನು ನಾವು spy bots or humanoid surveillance machines ಅಂತ ಈಗಿನ A I ಯುಗದಲ್ಲಿ ಕರೆಯಬಹುದು. ಇದು ಒಂದು ರೋಬೋಟಿಕ್ ಇಂಟೆಲಿಜೆನ್ಸ್ ಅಥವಾ ಪ್ರೋಗ್ರಾಮ್ಡ್ ಬೀಯಿಂಗ್ ಕಾನ್ಸೆಪ್ಟ್ಗೆ ಹೋಲಿಕೆಯಾಗುತ್ತದೆ. ಇನ್ನು ಮಾಡರ್ನ್ A I ನೋಡೋದಾದರೆ ರಿಯಲ್ ಸೈಂಟಿಫಿಕ್ ಬಿಗಿನಿಂಗ್ ಸ್ಟಾರ್ಟ್ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಯು ಎಸ್ ಎನ ಒಂದು ಡಾರ್ಟ್ಮೌತ್ ಕಾನ್ಫರೆನ್ಸಲ್ಲಿ.
ಆಫೀಸಿಯಲಿ A I ಅನ್ನು ಪರಿಚಯಿಸಲಾಯಿತು. ಇದರಲ್ಲಿ ಕೆಲವು ಇಂಪಾರ್ಟೆಂಟ್ ಪರ್ಸನ್ಸ್ ಕೂಡ ಭಾಗವಹಿಸಿದ್ದರು. ಅಲನ್ ಟ್ಯೂರಿಂಗ್ ಅನ್ನೋರು ಮಷಿನ್ಗಳು ಥಿಂಕ್ ಮಾಡಬಹುದಾ ಅಂತ ಕ್ವೆಶನ್ ಮುಂದಿಟ್ಟಿದ್ದರು. ಜಾನ್ ಮೆಕ್ಕಾರ್ಥಿ ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋ ವರ್ಡ್ ಪರಿಚಯಿಸಿದರು. ಹಾಗೂ ಮಾರ್ವಿನ್ ಮಿನ್ಸ್ಕಿ ಆ್ಯಂಡ್ ಕ್ಲೌಡ್ ಶೆನಾನ್ ಅವರು ಸೈಬರ್ನೆಟಿಕ್ಸ್ ಆ್ಯಂಡ್ ಕಂಪ್ಯೂಟಿಂಗ್ಗಳಿಗೆ ಮುನ್ನುಡಿ ಬರೆದರು. ಗೆಳೆಯರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಿಲ್ಡ್ ಆಗಿದ್ದು mathematics, logic, algorithms, neuroscience and computer ಪ್ರೋಗ್ರಾಮಿಂಗಿಂದ. ಇವೆಲ್ಲವೂ ಮಾಡರ್ನ್ ಸೈನ್ಸ್ನ ಫೀಲ್ಡ್ಗಳಾಗಿವೆ ಹಾಗೂ ಇದಕ್ಕೂ ಮತ್ತು ಭಾರತದ ಆನ್ಸೆಂಟ್ ಟೆಕ್ಸ್ಟ್ಗಳಿಗೆ ಯಾವುದೇ ಸಂಬಂಧವಿಲ್ಲ. ಇನ್ನು ಇದನ್ನೆಲ್ಲ ತಿಳಿದ ಮೇಲೆ ತಾರ್ಕಿಕವಾಗಿ ನಾವು ಹೇಳೋದೇನೆಂದರೆ, ಕಾನ್ಸೆಪ್ಟ್ ಲೆವೆಲ್ ಮ್ಯಾಚ್ ಖಂಡಿತ ಇದೆ, ಆದರೆ ಟೆಕ್ನಾಲಜಿ ಲೆವೆಲ್ ಮ್ಯಾಚ್ ಇಲ್ಲ. ಕಾನ್ಸೆಪ್ಟ್ ಲೆವೆಲ್ ಮ್ಯಾಚ್ ಅಂದರೆ ನಮ್ಮ ಭಾರತದ ಪುರಾತನ ಗ್ರಂಥಗಳಲ್ಲಿ intelligence machines, flying vehicles, logic ಸಿಸ್ಟಮ್ಗಳ ಕಲ್ಪನೆ ಮಾಡಿ ಆಗಿದೆ ಮತ್ತು ಅವರ thought level A I imagination ಥರಾನೇ ಇತ್ತು. ಆದರೆ ಈಗಿನ ಮಷಿನ್ಗಳ coding, A I algorithms ancient ಟೆಕ್ಸ್ಟ್ನಲ್ಲಿ ಇರಲಿಲ್ಲ. ಮಾಡರ್ನ್ ಎ ಐಯಲ್ಲಿ ಸ್ಟೆಪ್ ಬೈ ಸ್ಟೆಪ್ ಸೈಂಟಿಫಿಕ್ ರಿಸರ್ಚಿಂದ, ಕೋಡಿಂಗ್ ಮಾಡೆಲ್ಸ್ಗಳಿಂದ ಬಿಲ್ಡ್ ಮಾಡಲಾಗಿದೆ. ಸೊ ಥಾಟ್ ಲೆವೆಲ್ ನಾವು ಇನ್ಸ್ಪಿರೇಷನ್ ಇರಬಹುದು, ಆದರೆ ರಿಯಲ್ ಟೆಕ್ನಾಲಜಿಯಾಗಿ ಆನ್ಸೆಂಟ್ ಇಂಡಿಯಾ ಇನ್ವಾಲ್ವ್ ಆಗಿಲ್ಲ. ಇಮ್ಯಾಜಿನೇಷನ್ ಭಾರತದಲ್ಲಿ ಹಿಂದೆಯೇ ಶುರುವಾಗಿತ್ತು, ಆದರೆ ನಿಜವಾದ ಎ ಐ ಟೆಕ್ನಾಲಜಿ ಮಾತ್ರ ಇತ್ತೀಚಿನ ವಿಜ್ಞಾನಿಗಳ ಕೆಲಸದಿಂದ ಪಾಸಿಬಲ್ ಆಗಿದ್ದು. ಇನ್ ಕೇಸ್ ನಿಮಗೆ ಈ ವಿಚಾರ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನೂ ಇಂತಹ ಥಾಟ್ ಪ್ರೊವೋಕಿಂಗ್ ವಿಡಿಯೋಸ್ ಸಿಂಪ್ಲಿಫೈಡ್ ಕನ್ನಡದಲ್ಲಿ ತಂದು ಕೊಡ್ತೀನಿ. ಧನ್ಯವಾದಗಳು.